ನಿಮಿಷಾಂಬ ದೇವಿ ದೇವಾಲಯದ ಬಗೆಗಿನ ಈ ವಿಚಾರಗಳು ಗೊತ್ತೇ? ದೇಶ ವಿದೇಶಗಳಿಂದ ಭಕ್ತರು ಭೇಟಿ ನೀಡುವ ದೇವಾಲಯಗಳಲ್ಲಿ ಶ್ರೀರಂಗಪಟ್ಟಣದ ಸಮೀಪವಿರುವ ನಿಮಿಷಾಂಬ ದೇವಿ ದೇವಾಲಯವು ಒಂದಾಗಿದೆ. ಇಲ್ಲಿನ ಕುಂಕುಮವೊಂದೇ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುತ್ತವೆ ಎನ್ನುವ ನಂಬಿಕೆ ಇದೆ. ನಿಮ್ಮಲ್ಲಿಯೂ ಸಮಸ್ಯೆಗಳಿದ್ದರೆ ಖಂಡಿತ ಒಮ್ಮೆ ಈ ದೇವಿ ದರ್ಶನ ಪಡೆದು ಕುಂಕುಮವನ್ನಿಟ್ಟುಕೊಂಡು ನೋಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದಲ್ಲಿ ಎಣಿಕೆಗೂ ಮೀರಿದಷ್ಟು ದೇವಾಲಯಗಳಿದ್ದರೂ ಕೆಲವೊಂದು ದೇವಾಲಯಗಳ ಹೆಸರನ್ನು ಕೇಳುತ್ತಿದ್ದಂತೆ ಅಥವಾ ಹೇಳುತ್ತಿದ್ದಂತೆ ಆ ದೇವಾಲಯದ ಮಹಿಮೆ ನೆನಪಾಗುತ್ತದೆ. ಅಂತಹುದೇ ಪ್ರಸಿದ್ಧ ದೇವಾಲಯಗಳಲ್ಲಿ ನಿಮಿಷಾಂಬ ದೇವಾಲಯವು ಒಂದಾಗಿದೆ. ಈ ದೇವಾಲಯವು ಕಾವೇರಿ ನದಿಯ ದಂಡೆಯ ಮೇಲಿದೆ. ನೀವು ಶ್ರೀರಂಗಪಟ್ಟಣದಿಂದ ಸಂಗಮದ ಕಡೆಗೆ ಸುಮಾರು ಎರಡು ಕಿಲೋಮೀಟರ್ ಚಲಿಸುವಾಗ ನಿಮಗೆ ಈ ದೇವಾಲಯ ಸಿಗುತ್ತದೆ. ಪಾರ್ವತಿ ದೇವಿಯನ್ನು ಈ ದೇವಾಲಯದ ಮುಖ್ಯ ದೇವತೆಯನ್ನಾಗಿ ಪೂಜಿಸಲಾಗುತ್ತದೆ. ಇದು ಸುಮಾರು ಮುನ್ನೂರು ವರ್ಷಗಳಿಗೂ ಅಧಿಕ ಐತಿಹಾಸಿಕವನ್ನು ಹೊಂದಿದ್ದು, ಈ ದೇವಾಲಯದ ಮಹಿಮೆ ಈ ದೇವಾಲಯದ ಮಹಿಮೆಯ ಕುರಿತು ನೀವಿಲ್ಲಿ ತಿಳಿದುಕೊಳ್ಳಿ. ನೀವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ನಿಮಿಷಾಂಬ ದೇವಾಲಯದ ಇತಿಹಾಸ. ಇತಿಹಾಸ ಶ್ರೀ ನಿಮಿಷಾಂಬ ದೇವಾಲಯವು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರಬಹುದು ಎನ್ನುವ ಊಹೆಗಳಿವೆ. ನಿಮಿಷಾಂಬ ದೇವಾಲಯವು ಭಕ್ತರ ಎಲ್ಲ ಸಮಸ್ಯೆಗಳನ್ನು ಮತ್ತು ಸಂಕಷ್ಟಗಳನ್ನು ನಿಮಿಷಗಳಲ್ಲೇ ಪರಿಹರಿಸುತ್ತಾಳೆ ಎನ್ನುವ ಕಾರಣಕ್ಕಾಗಿ ಈಕೆಯನ್ನು ನಿಮಿಷಾಂಬ ದೇವಿ ಎಂದು ಕರೆಯಲಾಗುತ್ತದೆ. ಈಕೆಯನ್ನು ಪೂಜಿಸುವುದರಿಂದ ವಿವಾಹ ಸಂಬಂಧಿತ ಸಮಸ್ಯೆಗಳು ಕಳೆಯುತ್ತದೆ, ಆರೋಗ್ಯ ಸಮಸ್ಯೆಗಳು ಮುಕ್ತವಾಗುತ್ತದೆ. ಈ ಪ್ರಸಿದ್ಧ ದೇವಾಲಯದಲ್ಲೊಂದು ಶ್ರೀಚಕ್ರವಿದೆ. ಇದನ್ನು ಶೃಂಗೇರಿಯಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ಶ್ರೀಚಕ್ರದ ಮೇಲೆ ಪೂಜೆ ಮಾಡಿ ಹವನ ಮಾಡಿದ ಕುಂಕುಮಗಳನ್ನು ಇಡಲಾಗುತ್ತದೆ. ಯಾರಿಗಾದರೂ ಸಮಸ್ಯೆಗಳಿದ್ದಲ್ಲಿ ಇಷ್ಟಾರ್ಥಗಳು ಈಡೇರಿಸಿಕೊಳ್ಳಲು ಬಯಸುವವರು ದೇವಿಯನ್ನು ಪ್ರಾರ್ಥಿಸಿ ಈ ಕುಂಕುಮವನ್ನು ತೆಗೆದುಕೊಂಡು ಹೋಗುತ್ತಾರೆ. ದೇವಿಯಲ್ಲಿ ಸಂಕಷ್ಟಗಳನ್ನು ಹೇಳಿಕೊಂಡು ಶ್ರೀಚಕ್ರದಲ್ಲಿನ ಕುಂಕುಮವನ್ನು ಹಚ್ಚಿಕೊಂಡರೆ ನಿಮಿಷದಲ್ಲೇ ನಿಮ್ಮೆಲ್ಲರ ಬೇಡಿಕೆಗಳು ಈಡೇರುತ್ತದೆ, ಸಮಸ್ಯೆಗಳೆಲ್ಲವೂ ಪರಿಹಾರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ದೇವಾಲಯದ ವಾಸ್ತುಶಿಲ್ಪ. ನಿಮಿಷಾಂಬ ದೇವಾಲಯದ ಮುಂದೆ ಕಲ್ಲಿನಲ್ಲಿ ಅಚ್ಚೊತ್ತಿರುವ ಶ್ರೀಚಕ್ರವಿದೆ. ದೇವಾಲಯವು ರಾಜಗೋಪುರ ಎಂದು ಕರೆಯಲ್ಪಡುವ ಏಳು ಅಂತಸ್ತಿನ ಭವ್ಯವಾದ ಪ್ರವೇಶ ಗೋಪುರವನ್ನು ಹೊಂದಿರುವ ಸಣ್ಣ ಗರ್ಭಗುಡಿಯನ್ನು ಹೊಂದಿದೆ. ಒಮ್ಮೆ ನೀವು ದೇವಾಲಯವನ್ನು ಪ್ರವೇಶಿಸಿದರೆ ಸರ್ವಾಲಂಕಾರಗೊಂಡಿರುವ ನಿಮಿಷಾಂಬ ದೇವಿಯನ್ನು ನೋಡಬಹುದು. ನೋಡಿದಾಕ್ಷಣ ಮನತುಂಬುವ ದೇವಿಯ ವಿಗ್ರಹವನ್ನು ಹೂಮಾಲೆ ಮತ್ತು ಆಭರಣಗಳಿಂದ ಅಲಂಕರಿಸಲಾಗಿದೆ. ಇಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಶಿವನನ್ನು ಇಲ್ಲಿ ಅಕ್ಷೀರೇಶ್ವರ ಎಂದು ಕರೆಯುತ್ತಾರೆ. ಇದು ಅತ್ಯಂತ ಕಡಿಮೆ ಗಾತ್ರದ ಲಿಂಗವಾಗಿದೆ ಮತ್ತು ಇಲ್ಲಿರುವ ನದಿಯು ಇತರ ದೇವಾಲಯಗಳಿಗೆ ಹೋಲಿಸಿದರೆ ಗಾತ್ರದಲ್ಲಿ ಚಿಕ್ಕದಾಗಿದೆ. ಈ ಸನ್ನಿಧಾನದಲ್ಲಿ ಶಿವ ಪಾರ್ವತಿಯನ್ನು ಮಾತ್ರವಲ್ಲದೆ ಲಕ್ಷ್ಮೀನಾರಾಯಣ ದೇವರನ್ನು ಪೂಜಿಸಲಾಗುತ್ತದೆ. ನಿಮಿಷಾಂಬ ದೇವಾಲಯದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳು: ಪ್ರತಿ ವರ್ಷ ವೈಶಾಖ ಶುದ್ಧ ದಶಮಿಯಂದು ಕ್ಷತ್ರಿಯರಿಂದ ನಿಮಿಷಾಂಬ ಜಯಂತಿಯನ್ನು ಇಲ್ಲಿ ಮುಖ್ಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ಆರ್ಯರು ಮತ್ತು ಕ್ಷತ್ರಿಯರು ಆಯೋಜಿಸುವ ಇನ್ನೊಂದು ಆಚರಣೆ ಎಂದರೆ ವಾಸವಾಂಬ ಜಯಂತಿ. ದೇವಾಲಯದಲ್ಲಿ ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ಆಚರಣೆಗಳು ಅಥವಾ ಪೂಜೆಗಳನ್ನು ನಡೆಸಲಾಗುತ್ತದೆ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಸಮಯದಲ್ಲಿ ಇಲ್ಲಿ ಶ್ರೀಚಕ್ರವನ್ನು ವಿಶೇಷ ಪೂಜಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಪ್ರತಿದಿನ ಈ ದೇವಾಲಯದಲ್ಲಿ ಪ್ರತಿದಿನ ಬೆಳಿಗ್ಗೆ ಆರರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ದೇವಿಗೆ ಪೂಜೆ ನೆರವೇರುತ್ತದೆ. ನಿಮಿಷಾಂಬ ದೇವಾಲಯವು ಮೈಸೂರಿಗೆ ಹೆಚ್ಚು ಹತ್ತಿರವಾಗುವ ಹಾಗೂ ಶ್ರೀರಂಗಪಟ್ಟಣದ ಮಡಿಲಲ್ಲಿರುವ ಪಾರ್ವತಿ ದೇವಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಇಲ್ಲಿನ ಕುಂಕುಮ ಒಂದೇ ಸಾಕು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಲು ಭಕ್ತರ ಸಕಲ ಇಷ್ಟಾರ್ಥಗಳು ಈಡೇರಲು ಎನ್ನುವ ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಕೊಡಿ.